Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ವೆರಿ ಈಸಿಯಾಗಿರುವಂಥ ಉಳ್ಳಾಗಡ್ಡಿ ತಂಬುಳಿ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಉಳ್ಳಾಗಡ್ಡಿ ತಂಬುಳಿ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣಂತ. ಸೊ ನಾನು ಉಳ್ಳಾಗಡ್ಡಿ ತಂಬುಳಿ ಮಾಡೋಕೆ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಹೇಳ್ತೇನಂತ. ಇಲ್ಲೇ ನಾನು ಒಂದು ಸಣ್ಣ ಗಾತ್ರದ ಉಳ್ಳಾಗಡ್ಡಿ ತೊಗೊಂಡೇನಿ, ಸಿಪ್ಪಿ ತೆಗೆದು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ. ಮತ್ತು ಒಂದು ಸಣ್ಣ ಗ್ಲಾಸ್ಲೆ ಹಸಿ ಕೊಬ್ಬರಿ ತೊಗೊಂಡೇನಿ. ಭಾಳ ಕಡಿಮೆ ಕೊಬ್ಬರಿ ತೊಗೊಂಡೇನಿ, ಯಾಕಂದ್ರೆ ನಾ ಇದು ಒಬ್ರಿಗಾಗುವಷ್ಟು ಕ್ವಾಂಟಿಟಿನಾಗ ಮಾಡತ್ತೀನಿ. ಸೊ ಕೊಬ್ಬರಿ ಎಷ್ಟು ತೊಗೊಂಡಿರ್ತೈತೋ ಅಷ್ಟನ್ನು ಇಲ್ಲೇ ಗಟ್ಟಿ ಮೊಸರು ತೊಗೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ, ಆಮೇಲೆ ಖಾರಕ್ಕೆ ಒಣ ಮೆಣಸಿನ್ಕಾಯಿ ತೊಗೊಂಡೇನಿ, ಮತ್ತು ಒಗ್ಗರಣೆಗೆ ಸಾಸ್ವೆ, ಮೆಣಸಿನ್ಕಾಯಿ, ಕರಿಬೇವನ್ನು ತೊಗೊಂಡೇನಿ. ಬರ್ರಿ ಈಗ ಫಸ್ಟ್ ಪ್ರೊಸೀಜರ ಏನು ಮಾಡೋದಂಥೇಳಿ ನೋಡೋಣ. ಸೊ ಫಸ್ಟಿಗೆ ನಾನು ತೊಗೊಂಡಂಥ ಕೊಬ್ಬರಿ ಹಾಕೋತೀನಿ, ಆಮೇಲೆ ಉಳ್ಳಾಗಡ್ಡಿ ಏನು ತೊಗೊಂಡಿದ್ವಲ್ಲ ಅವನ್ನ ಹಾಕೋತೀನಿ. ನೆಕ್ಸ್ಟ್ ಒಣ ಮೆಣಸಿನ್ಕಾಯಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟ್ ನಾ ಇದನ್ನಿಷ್ಟ ಮೊದಲು ಮಿಕ್ಸಿ ಮಾಡ್ಕೊಂಡು ಬರ್ತೇನಂತ. ಸೊ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬಂದೇನಿ ನೋಡ್ರಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ನಾನು ನೀರು ಹಾಕ್ತೀನಿ. ನೀರು ಹಾಕಿ ಇನ್ನೊಂದೆರಡು ರೌಂಡ್ ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೇನಂತ. ಸೊ ನೀರು ಹಾಕಿದ ಮೇಲೂ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದೇನೆ ನೋಡಿರಿ. ಈಗ ಫೈನಲಿ ನಾ ಇದಕ್ಕೆ ಮೊಸರು ಹಾಕೋತೀನಿ. ಓಕೆ, ನೀವು ಗಟ್ಟಿ ಮಜ್ಜಿಗೆನೂ ತೊಗೋಬೋದು, ನಾ ಇಲ್ಲೇ ಗಟ್ಟಿ ಮೊಸರು ತೊಗೊಂಡೀನಿ. ಇದೇ ಗ್ಲಾಸಿಗೆ ಒಂದು ಚೂರು ಅಂದ್ರೆ ಚೂರು ನಾನು ನೀರನ್ನು ಹಾಕಿ ಈ ನೀರನ್ನು ಕೂಡ ಮಿಕ್ಸಿಗೆ ಹಾಕಿ ಚಲೋತ್ನಂಗೆ ಮಿಕ್ಸಿ ಮಾಡ್ಕೊಂಡು ಬರ್ತೇನಂತೀಗ. ಸೊ ಮೊಸರು ಹಾಕಿದ ಮೇಲೂ ನೋಡಿರಿ ಚಲೋ ಮಿಕ್ಸಿ ಮಾಡ್ಕೊಂಬಂದೀನಿ. ಈಗ ಇದು ರೆಡಿ ಆಗೈತಿ. ಇದನ್ನು ಒಂದು ಬೌಲ್ಗೆ ತಗೊಳ್ಳೋಣಂತ ನಾವು. ಸೊ ರುಬ್ಬಿರೋದನ್ನಷ್ಟು ಒಂದು ಬೌಲ್ಗೆ ತೆಗಿತೀನಿ. ಮತ್ತು ಇದು ಮಿಕ್ಸಿಗೆನ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ಸೊ ಈ ಥರ ಇದನ್ನು ಹಾಕೋತೀನಿ. ಮತ್ತು ನಿಮ್ಮ ತಿಕ್ನೆಸ್ ನೋಡಿಕೊಂಡು ಇದಕ್ಕೆ ನೀರು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹಾಕೋರಿ. ಸೊ ನಾನು ಇದು ಸ್ವಲ್ಪ ಗಟ್ಟಿ ಐತಿ ನೋಡಿರಿ, ಇನ್ನೊಂದು ಸ್ವಲ್ಪ ತೆಳ್ಳಗಿರಬೇಕು. ಸೊ ಹಾಗಾಗಿ ನಾ ಇದಕ್ಕೆ ಇದೇ ಸ್ಪೂನ್ಲೇನ ನೋಡಿರಿ, ಒಂದು ಸ್ಪೂನ್ ಅಂದ್ರೆ ಒಂದು ಅರ್ಧ ಕಪ್ನಷ್ಟು ನೀರನ್ನು ಇದಕ್ಕೆ ನಾನು ಹಾಕೋತೀನಿ. ಸೊ ತಂಬುಳಿ, ಉಳ್ಳಾಗಡ್ಡಿ ತಂಬುಳಿ ರೆಡಿ ಆಗೈತಿ. ಬರ್ರಿ ಈಗ ಇದಕ್ಕೊಂದು ಕ್ವಿಕ್ ಆದಂಥ ಒಗ್ಗರಣೆ ಮಾಡ್ಕೊಂಡು ಬರೋಣ ಅಂತ.
ಸೊ ಒಗ್ಗರಣೆ ಪ್ಯಾನ್ನ ಬಿಸಿ ಮಾಡ್ಕೊಂಡು ಒಂದು ಚಮಚದಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಕಾಯ್ಲಿ ಚಲೋತ್ನಂಗೆ.
ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆ ಹಾಕೋತೀನಿ. ಆಮೇಲೆ ಒಂದು ಒಣ ಮೆಣಸಿನ್ಕಾಯಿ, ಒಂದು ಕಡ್ಡಿಯಷ್ಟು ಕರ್ಬೇವನ್ನ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಒಗ್ಗರಣೆ ರೆಡಿ ಆಯಿತು. ಈಗ ಇದನ್ನು ಈರುಳ್ಳಿ ತಂಬುಳಿಗೆ ಹಾಕ್ಕೊಳ್ಳೋಣಂತ ಬರ್ರಿ.
ಸೊ ತಂಬುಳಿ ನೋಡ್ರಿ ರೆಡಿ ಆಗೈತಿ. ಸ್ವಲ್ಪ ಇದು ಗಟ್ಟಿ, ತೀರಾ ತಿಳಿನೂ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು, ಆ ಕನ್ಸಿಸ್ಟೆನ್ಸಿಗೆ ಇರಬೇಕು. ಒಗ್ಗರ್ಣಿನೂ ರೆಡಿ ಆಗೈತಿ. ಬರ್ರಿ ಇದಕ್ಕೆ ಒಗ್ಗರ್ಣಿನ ಹಾಕ್ಕೊಳ್ಳೋಣಂತೀಗ. ಬಿಸಿ ಬಿಸಿಯಾಗಿ ಅನ್ನಕ್ಕೆ ಸರ್ವ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ನೋಡ್ರಿ. ಸೊ ತಂಬುಳಿ, ಈರುಳ್ಳಿ ತಂಬುಳಿ ರೆಡಿ ಆಯ್ತು ನೋಡ್ರಿ. ಇದನ್ನು ಈಗ ಸರ್ವ್ ಮಾಡ್ಕೊಳ್ಳೋಣಂತ.
ಸೊ ಫ್ರೆಂಡ್ಸ್, ಈಸಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಈರುಳ್ಳಿ ತಂಬುಳಿ ರೆಡಿ ಆಗೈತಿ ನೋಡ್ರಿ. ಬಿಸಿ ಬಿಸಿ ರೈಸ್ ಜೊತೆ ಸರ್ವ್ ಮಾಡಿರಿ, ಭಾರಿ ಮಸ್ತ್ ಟೇಸ್ಟ್ ಅಂದ್ರೆ ಟೇಸ್ಟ್ ಇರ್ತೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.